ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ ಸ್ವಾಗತ ನಿನ್ನೆ ರಾತ್ರಿವರೆಗೂ ಕೂಡ ಮಧ್ಯರಾತ್ರಿವರೆಗೂ ಟಾಟಾ ಐ ಪಿ ಎಲ್ ಮ್ಯಾಚು ಫೈನಲ್ ನಡೆದಿತ್ತು ಅಹಮದಾಬಾದ್ನಲ್ಲಿ ಇವತ್ತು ಆ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಸರ್ಕಾರದ ವತಿಯಿಂದಲೂ ಕೂಡ ಕಾರ್ಯಕ್ರಮ ಏರ್ಪಾಡು ಅಲ್ಲಿ ಈ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಿನ್ಸ್ವಾಮಿ ಕ್ರೀಡಾಂಗಣದಲ್ಲಿ ಬಹಳ ದೊಡ್ಡ ದುರಂತ ನಡೆದಿದೆ ಜನ ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನರು ಮೃತಪಟ್ಟಿದ್ದಾರೆ ಮೂವತ್ತ್ಮೂರು ಜನರು ನೋವನ್ನು ನೋವಿಗೆ ಒಳಪಟ್ಟಿದ್ದಾರೆ ಇಂಜೂರ್ಡ್ ಮೂವತ್ತ್ಮೂರು ಜನ ನಾನು ಕೌರಿಂಗ್ ಹಾಸ್ಪಿಟಲ್ಗೆ ವೈದೇಹಿ ಮಲ್ಯ ಹಾಸ್ಪಿಟಲ್ಗೆ ಭೇಟಿ ಕೊಟ್ಟಿದ್ದೆ ಈ ಸಂಭ್ರಮ ಆಚರಣೆ ಮಾಡುವಾಗ ಇಂತಹ ಒಂದು ದುರಂತ ನಡಿಬಾರ್ದಾಗಿತ್ತು ಸರ್ಕಾರ ಇದಕ್ಕೋಸ್ಕರ ದುಃಖವನ್ನು ವ್ಯಕ್ತ ಮಾಡ್ತದೆ ನಮ್ಮ ನಿರೀಕ್ಷೆಗೂ ಮೀರಿ ಸೇರಿದರು ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದರು ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ ದುರಂತ ನಡೆದಿಲ್ಲ ಆದರೆ ಚಿನ್ಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ ಯಾರೂ ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ அசோசியேஷன் அவருக்கூட நிரீட்சிப்பாங்க சிவர ஜன கூத்துக்கள் தான் ஆசன இரண்டு கிரிக்கெட் ஸ்டேடியம் நிம்ஸ்வாமி கிரிக்கெட் ஸ்டேடியம் நூத்தை ஆசனங்களம் அது அது எரூறு லட்ச ஜன வந்துவிட்டார் லட்ச ஜன ಮತ್ತೆ ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ ನಮಗೆ ಬೆಳಿಗ್ಗೆ ಇದನ್ನ ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಹಾಗಾಗಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ ಸ್ಟೇಡಿಯಂನಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರಬಹುದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರಬಹುದು ಅಂತ ನಿರೀಕ್ಷೆ ಇತ್ತು ನಾನು ಸತ್ತ ಕುಟುಂಬದ ವಾರಸುದಾರರಿಗೆ ಯಾಕಂದರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ ಯುವಕರೇ ಯುವ ಯುವ ಜನವ್ರೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ ಹೆಣ್ಮಕ್ಳು ಸತ್ತಿದ್ದಾರೆ ಗಂಡು ಮಕ್ಕಳು ಸತ್ತಿದ್ದಾರೆ ಅವರ ಕುಟುಂಬದ ವಾರಸ್ದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೀವಿ ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ ಹನ್ನೊಂದು ಜನರಿಗೂ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ ಮತ್ತೆ ಯಾರೋ ಗಾಯಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರ ನಿರ್ಧರಿಸ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಆಸ್ಪಿಟ್ಲಲ್ಲಿ ಫ್ರೀಯಾಗಿ

ಾರೆ ಕೆಲವರು ಔಟ್ ಪೇಷಂಟ್ ಆಗಿ ಚಿಕಿತ್ಸೆ ಪಡ್ಕೊಂಡು ಹೊಟ್ಟೋಗಿದ್ದಾರೆ ಅವರು ಸೇರ್ಸಿದ್ರೆ ನಲವತ್ತೇಳು ಜನ ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ ನನಗೆ ಡಾಕ್ಟ್ರ್ಗಳ ಜೊತೆ ಮಾತಾಡೋದ ಮೇಲೆ ನನಗೆ ಅವರು ಹೇಳಿ ಅವ್ರು ಹೇಳಿರೋ ಪ್ರಕಾರ ದೇ ಆರ್ ಆಲ್ ಔಟ್ ಆಫ್ ಡೇಂಜರ್ ೇಷನು ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಕೂಡ ಸರ್ಕಾರನೇ ಮಾಡಿಕೊಡ್ತದೆ ಇದು ಒಂದು ಅನಿರೀಕ್ಷಿತ ದುರಂತ ಯಾರು ಈ ಕಾಲ್ ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ ಅವರ ಕುಟುಂಬ ವರ್ಗದವರಿಗೆ ಬೇಕಾ ಬಹಳ ಜನ ಯುವ ಯುವಕ ಯುವತಿಯರು ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಸೊ ಅವರು ವಾರಸುದಾರರಿಗೆ ಅವರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಜೊತೆಗೆ ಒಂದು ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿನೂ ಕೂಡ ಆರ್ಡರ್ ಮಾಡಿದ್ದೀನಿ ವಿಚಾರಣೆ ಮಾಡಿಸ್ತೇನೆ ವಿಚಾರಣೆ ಮಾಡಿಸಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಒಂದು ಅನಿರೀಕ್ಷಿತವಾದಂತ ಬೆಳವಣಿಗೆ ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿಲ್ಲ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಏನ್ ಭದ್ರತೆ ಹೋಗ್ತಾರೆ ನೀನು ವಿರೋಧ ಪಕ್ಷದವ್ರಲ್ಲ ಮಾತಾಡ್ತೀಯ ನೋಡಪ್ಪ ಇಲ್ಲಿ ಕ್ಲೀನ್ ಅನಿರೀಕ್ಷಿತವಾಗಿ ಬಂದಿದ್ದಾರೆ ಜನ ಅಂತ ಹೇಳ್ದಪ್ಪ ನೀನು ಸರಿ ಕೇಳಿಸ್ಕತೆ ಇಲ್ವಲ್ಲ ಅನಿರೀಕ್ಷಿತವಾಗಿ ಜನ ಬಂದಿದ್ರು That including the cabinet minister from the central government are saying that the Congress government here is busy in photo op, they forgot to do their duty today. Is what the union ministers are also tweeting. No, no, I do not want to play politics here in this case. BJP people are playing politics. I do not want to play politics. That is why. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ ಯಾರು ತಪ್ಪು ತಪ್ಪಿತಸ್ತಿದ್ದಾರೆ ಅದು ಭದ್ರತಾ ವೈಫಲ್ಯ ಇರ್ಬೋದು ಇನ್ಯಾವುದೇ ವೈಫಲ್ಯ ಇರ್ಬೋದು ಯಾವುದೇ ಇರ್ಬೋದು ಅವೆಲ್ಲಕ್ಕೂ ಕೂಡ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿ इंसिडेंट द्रेजिडी सोई नॉट वॉन्ट टू डिपेंड ई डो नॉट वॉन्ट टू प्ले पॉलिटिक्स इन दिस गवर्नमेंट इज नाट गोइंग टू प्ले पॉलिटिक्स See, the outcome of the Magisterial report. I will give 15 days' time. Sir, is there preliminary information? What exactly happened, happened during the stampede? Sir, so what created the chaos? Which, no, game, which game did see, it happen? See, there are very small gates. Yes. In I think, I hope that you have visited the yes, cricket stadium. There are small gates. The people entered the entered through the gates. Uh, they have broken the gates. Uh, they have broken the gates also. So stampede has taken place. Nobody has expected so much a crowd will come on because the capacity of the stadium is only thirty five thousand people. ओनि थर्टी फैव थौझंड सीट बट टू टू थ्री ओक् पीपल हॅव कम टू पार्टिसिपेट इन द्रेशन सो दट इस वय मेल नोटे ह प्रेम पेशा इट लुक्स लाईक दॅट इट डझंट मीन द ఆ నన్ను ఖచ్చితంగా ఏము నడదే ఇలా అంటే ఏమీ ఏమీ రెడ్ దిస్ వే దట్ ఇస్ వే ఆర్డర్డ్ ఆర్డర్డ్ మేజిస్ట్రియల్ ఎంక్వైరీ అండ్ ఐ గివెన్ 15 డేస్ టైం సర్ నిన్నే రాహుల్ గాంధీ ఎస్ హిడర్ రాహుల్ గాంధీ హస్ జస్ట్ మీటెడ్ సర్ ఎవరీ సేఫ్టీ ప్రోటోకాల్ ఫర్ పబ్లిక్ ఈవెంట్ మస్ట్ బి రివ్యూడ్ బై ద గవర్నమెంట్ అండ్ స్ట్రిక్ట్లీ ఇన్ఫోర్స్డ్ ಕಾರಣಕ್ಕೆ ಮಾಡ್ಲಿಲ್ಲ ಸರ್ ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂಥದ್ದೇ ಹೇಳಿದ್ರು ಯಾರು ಬೆಂಗಳೂರು ಸಿಟಿ ಕಮಿಷನರ್ ಅವರು

ಅಲ್ವಾ ನಮಗೇನು ಹೇಳಿಲ್ಲ ಅದನ್ನು ನಾವು ಮೈಸ್ ಇಲ್ಲಿ ಅರಮನೆ ಅಲ್ಲ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು ಅಲ್ಲೇನಾರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಐದು ನಿಮಿಷ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮಗೇನು ಗೊತ್ತಾಗಲಿಲ್ಲ ನಾನು ಹೋಗುದಿಲ್ಲ ಅಲ್ಲಿ ಯಾರು ನೀವು ನೀವೆಲ್ಲ ಅಲ್ಲೋ ಇದ್ರಲ್ಲಪ್ಪ ನೀವೆಲ್ಲ ನಡೀತೀ ನನಗ್ ಗೊತ್ತಿರೋ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ಈ ನೋಡಪ್ಪು ಅನೇಕ ಸ್ಟ್ಯಾಂಪ್ಗಳು ನಡೆದಿದ್ದಾವೆ ನಾನು ನಡೆದಿಲ್ಲ ಅಂತಲ್ಲ ಇಂಥವು ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲನೂ ಈಗ ಡಿಪೆಂಡ್ ಮಾಡ್ಕೊಳ್ಳಕ್ ಹೋಗಲ್ಲ ಅಲ್ಲಿ ನಡೆದಿದ್ದಾವೆ ಹಿಂದೆ ನಡೆದಿತ್ತು ಇದು ಇದರಲ್ಲಿ ಕುಂಭ ಬೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ ಹೋಗ ನಾನು ಹೋಗಿದ್ದೀನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಯಾರು ಯಾರು ನಾನು ಮಾಡಿ ಟೀಕೆ ಮಾಡಿದ್ದ ನಾನು ಟೀಕೆ ಮಾಡಿದ್ನೇನ್ರಿ ನಾನು ಟೀಕೆ ಮಾಡಿದ್ದ ಯಾರು ಮಾಡಿದ್ದವರು

ಇರಬೇಕಾದ್ರೆ ನೋಡಪ್ಪ ನಾವ್ ಕರ್ದಿಲ್ರಿ ನಾವು ಕರ್ದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಏ ಇಲ್ಲಿ ಸುಮ್ನೆ ನೀವೇ ನಿಮ್ನೆ ಏನು ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು ಅವ್ರು ಇಲ್ಲಿ ಮಾಡಬೇಕು ಅಂತದ್ರು ಇದರಲ್ಲಿ ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಎಷ್ಟೇನೆ ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ ಮಾಡ್ಲಿಲ್ಲ ಅಂತ ಬರೀತಿದ್ರಿ ಹೇಳ್ತೀರಿ ಹೇಳ್ತೀವಿ ನೋಡ್ರಿ ಈ ದುರಂತ ಏ ಕೇಳಪ್ಪ ಇದೆ ಸುಮ್ನೆ ನೀನು ಎಷ್ಟು ಮಾತಾಡ್ತೀಯ ಏಯ್ ಕೇಳ ನೀನು ಏಯ್ ಗಿರಾಕಿ ನೀ ನಾನು ಉತ್ತರ ಕೊಡೋಕ್ಕಾಗಲ್ಲ ನಾನು ಕೇಳಿದ ಕೇಳಪ್ಪ ಸುಮ್ಮನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಗ್ತೀವಿ ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಆ ಫಂಕ್ಷನ್ ಪೊಲೀಸ್ ಭದ್ರ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೊ ಅಲ್ಲಿ ಅಂತ ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ಲಿ ಎಂಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತಪ್ಪಿ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗತೀವಿ Hmm. Hindsight in, hindsight, the in, the, in hindsight, do you feel that more police should have been deployed near the stadium? <laughs> See, more, more police people, the entire police people available in Mysore city, Bangalore. they are deployed. Bangalore, Sir, Bangalore. Sir, Bangalore. Read, I mean, city. Ah. Sir, Bangalore, Bangalore city. Ah. Sir, Bangalore, city. Ah. Sir, Bangalore, city. Ah. Bangalore city police have Bangalore. been deployed. See, earlier also, the same police people were doing the security job. During the matches. Sir. This time also they were doing this security job. Yeah. See, of course. It should not have been happened. This this tragedy should not have been happened. We are with the uh, sufferers. Victims. teams ಯಾವಪ್ಪ ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಮೇಲೆ ಉಳಿದಂಥ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಮಾಡತಕ್ಕಂಥದ್ದು ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನು ಮಾಡ್ತೀಯಪ್ಪ ಫ್ರೀ ಪಾಸ್ ಕೊಡಲ್ಲ ಎಷ್ಟು ಟಿಕೆಟ್ ಎಷ್ಟು ಅಷ್ಟೇ ಟಿಕೆಟ್ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ ನೋಡ ಈಗ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದೀವಲ್ಲ ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಮ್ಮ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸಸ್ ಇದೆಯಾ ಗೊತ್ತಾಗತ್ತಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಮೇಲೆ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲಿ ಕೂತ್ಕೊಂಡು ಹೇಳಿ ಅಂತಂದ್ರೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ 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 ಯು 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 ये यू नो डू डी पास इट इज अनएक्सपेक्टेड ट्रैजडी नोबडी एस्सेक्सपेक्टेड दिस नोबडी एस्सेक्सपेक्टेड दिस वी वी डू नॉट नो डी क्राउड वुड बी थ्री टू फोर लक्स डी कैपेसिटी ऑफ़ डी स्टेडियम वाज़ होली थर्टी फाइव थाउज़ेंड ये रूम लक्ष्य ना बंदी इधर है आप ये आप तब अजिस्ट्रेटरी <laughs> म्यजिस्ट्रेरी <laughs> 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 <laughs>